ಎಲ್ರಿಗೂ ನಮಸ್ಕಾರ, welcome back to Smitha's kitchen. ನಾನಿವತ್ತು ragihalbayi ಅಥವಾ ರಾಗಿ ಕೀಲ್ಸನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಬಾಯಲ್ಲಿಟ್ಟರೆ ಹಾಗೆ ಕರಗ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಈ ಸ್ವೀಟು. ನನಗೂ ನನ್ನ ಮಗಂಗಂತೂ ತುಂಬಾ ಇಷ್ಟ ಆಗುತ್ತೆ. ಅದರಲ್ಲೂ ಇವಾಗ ಸಮ್ಮರ್ ಸ್ಟಾರ್ಟ್ ಆಗುತ್ತೆ. ಸಮ್ಮರಲ್ಲಿ ಈ ರೀತಿಯಾಗಿರೋ ಹೆಲ್ದಿಯಾಗಿರೋ ಸ್ವೀಟ್ನ ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ತುಂಬಾ ರುಚಿಯಾಗೂ ಕೂಡ ಇರುತ್ತೆ. ಯೂಶ್ವಲಿ ಎಲ್ಲ ರಾಗಿ ಕಿಲ್ಸ ಅಂತ ಅಂದ ತಕ್ಷಣ ಅನ್ಕೋತಾರೆ ತುಂಬ ಕಷ್ಟ ಮಾಡ್ಕೊಳ್ಳೋದು ಅಂತ. ಕಷ್ಟ ಅಂತ ಏನಿಲ್ಲ, ಮೂರೇ ಮೂರು ಇಂಗ್ರೀಡಿಯೆಂಟ್ನ ಉಪಯೋಗಿಸ್ಕೊಂಡು ಮಾಡೋ ಅಂಥದ್ದು. ಸ್ವಲ್ಪ ಮಾಡಲಿಕ್ಕೆ ಟೈಮ್ ಹಿಡಿಯುತ್ತೆ ಬಿಟ್ಟರೆ ಮಾಡಾದ ನಂತರ ತಿನ್ನೋಕ್ಕೆ ಅಷ್ಟೇ ರುಚಿಯಾಗಿರುತ್ತೆ, ಅವಾಗ ಬರ್ತ ಅನ್ಸುತ್ತೆ. ಬನ್ನಿ ಇವಾಗ ಲೇಟ್ ಮಾಡೋದು ಬೇಡ, ragihalbayi ಹೇಗೆ ಈಸಿಯಾಗಿ ಮಾಡ್ಕೊಳ್ಬೋದು ಅಂತ ತೋರಿಸ್ತೀನಿ. ಮೊದಲಿಗೆ ನಾನಿಲ್ಲಿ ಒಂದೂವರೆ ಕಪ್ಪಿನಷ್ಟು ರಾಗಿನ ನೆನೆಸಿಟ್ಟಿದ್ದೀನಿ. ರಾತ್ರಿನೇ ನೀರಲ್ಲಿ ಒಂದೆರಡರಿಂದ ಮೂರು ಸರಿ ಚೆನ್ನಾಗಿ ತೊಳೆದ್ಬಿಟ್ಟು, ಅದು ನೀವು ತೊಳೆದಾಗ ಸಿಪ್ಪೆ ಥರದ ಮೇಲ್ಮೇಲೆ ಬರುತ್ತೆ, ಅದನ್ನೆಲ್ಲ ನೀಟಾಗಿ ಚೆಲ್ಬಿಟ್ಟು ಈ ರಾಗಿನ ಓವರ್ ನೈಟ್ ನೆನೆಸಿಟ್ಟಿದ್ದೀನಿ. ನಾನಿಲ್ಲಿ ಒಂದೂವರೆ ಕಪ್ಪಿನಷ್ಟು ತೊಗೊಂಡಿದ್ದೀನಿ. ಈ ಅಳತೆ ಕಪ್ಪಲ್ಲಿ ಒಂದೂವರೆ ಕಪ್ಪಿನಷ್ಟು ತೊಗೊಂಡಿದ್ದೀನಿ. ಇದರಲ್ಲಿ ನೀವು ತೊಗೊಂಡ್ರೆ ಒಂದು ಊಟ ಮಾಡೋ ತಟ್ಟೆ ಇರುತ್ತಲ್ಲ, ಅದ್ರ ತುಂಬಾ ನಿಮಗೆ ಕಿಲ್ಸ ಆಗುತ್ತೆ. ಆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ರಾಗಿನ ತೊಗೊಳ್ಳಿ. ರಾಗಿನ ಚೆನ್ನಾಗಿ ನೀರಲ್ಲಿ ತೊಳೆದು ಓವರ್ ನೈಟ್ ನೆನೆಸಿಟ್ಟಿದ್ದೀನಿ. ಇವಾಗ ಇದನ್ನು ಮಿಕ್ಸರ್ ಜಾರಿಗೆ ಹಾಕ್ಕೊಳ್ಳೋಣ. ನಾನಿಲ್ಲಿ ಸ್ವಲ್ಪ ಕೆಂಪು ರಾಗಿನೇ ಯೂಸ್ ಮಾಡಿದ್ದೀನಿ. ಕೆಂಪು ರಾಗಿ ಕೀಲ್ಸಕ್ಕೆ ಚೆನ್ನಾಗಿರುತ್ತೆ, ಹಾಗಾಗಿ ಅಮ್ಮ ಕೆಂಪು ರಾಗಿನ ಕೀಲ್ಸಕ್ಕಂತಲೇ ನನಗೆ ಸಪ್ರೇಟಾಗಿ ಕೊಟ್ಟು ಕಳಿಸಿದ್ರು. ನಾವಿರೋದು ಕೇರಳದಲ್ಲಿ, ಇಲ್ಲಿ ರಾಗಿ ಸಾಮಾನ್ಯ ಸಿಗಲ್ಲ. ನಾನು ಊರಿಂದ ಬರುವಾಗಲೇ ರಾಗಿನ ತೊಗೊಂಡು ಬಂದುಬಿಡ್ತೀನಿ. ಅದಕ್ಕೆ ಕೆಂಪು ರಾಗಿ ಕೀಲ್ಸಕ್ಕೆ ಅಂತ ಸಪ್ರೇಟಾಗಿ ಕೊಟ್ಟಿದ್ರು. ಈಗ ಇದನ್ನು ಮಿಕ್ಸರ್ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಕಪ್ಪಿನಷ್ಟು ತೆಂಗಿನಕಾಯಿ ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಹಾಕ್ಕೊಳ್ಳೋದ್ರಿಂದ ನಿಮಗೆ ragihalbayi ಅಥವಾ ರಾಗಿ ಕೀಲ್ಸ ತುಂಬ ಸಾಫ್ಟಾಗಿ ಬರುತ್ತೆ, ಜಲ್ಲಿ ಜಲ್ಲಿ ಥರ. ಹಾಗಾಗಿ ತೆಂಗಿನಕಾಯಿನ ಸೇರಿಸ್ಕೊಳ್ತೀನಿ. ಒಂದು ಐದು ಏಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನೀರನ್ನು ಹಾಕ್ತೆ ಹಾಗೆ ಒಂದೆರಡು ಸರಿ ಮಿಕ್ಸಿನ ಆನ್ ಆಫ್ ಮಾಡೋಣ. ಒಂದೇ ಸರಿ ನೀರು ಹಾಕಿಬಿಟ್ರೆ ಏನಾಗುತ್ತೆ, ನುಣ್ಣಗಾಗಲ್ಲ. ಅದಕ್ಕೋಸ್ಕರ ಒಂದು ಸರಿ ನೀರನ್ನು ಹಾಕ್ತೆ ತರಿ ತರಿಯಾಗಿ ಒಂದೆರಡು ಸರಿ ಮಿಕ್ಸಿ ಆನ್ ಆಫ್ ಮಾಡಿಕೊಂಡು ಆಮೇಲೆ ನಂತರ ನೀರನ್ನು ಸೇರಿಸ್ಕೊಳ್ತೀನಿ. ಇವಾಗ ನಾನಿಲ್ಲಿ ರುಬ್ಕೊಂಡಿದ್ದೀನಿ ಒಂದೆರಡು ಸರಿ. ಇವಾಗ ಇದಕ್ಕೆ ನೀರನ್ನು ಹಾಕ್ಕೊಳ್ತೀನಿ. ಒಂದು ಲೋಟದಷ್ಟು ನೀರನ್ನು ಹಾಕ್ಕೊಳ್ತೀನಿ. ಈ ಇದನ್ನು ಕೂಡ ನೀವು ಪೂರ್ತಿಯಾಗಿ ನುಣ್ಣಗೆ ರುಬ್ಬಬೇಕು. ನುಣ್ಣಗೆ ರುಬ್ಬಿದಷ್ಟು ನಿಮಗೆ ಹಾಲು ಚೆನ್ನಾಗಿ ಸಿಕ್ಕತ್ತೆ, ಇಲ್ಲ ಅಂದರೆ ಬರೀ ನೀರು ಥರನೇ ಆಗಿಬಿಡುತ್ತೆ. ಹಾಗಾಗಿ ಹಾಲು ಸ್ವಲ್ಪ ಗಟ್ಟಿಯಾಗಿ ಬೇಕಾಗಿರೋದ್ರಿಂದ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಬೇಕು. ಕೆಂಪರಾಗಿಲ್ಲೇ ಮಾಡ್ಕೋಬೇಕು ಅಂತ ಏನಿಲ್ಲ, ಕೆಂಪರಾಗಿ ಇದ್ದರೆ ಚೆನ್ನಾಗಿರುತ್ತೆ. ಹಂಗಾಗಿ ನೀವು ಕಪ್ರಾಗಿಲ್ಲೂ ಕೂಡ ಮಾಡ್ಕೊಳ್ಬೋದು. ಇವಾಗ ನೋಡಿ, ಇಲ್ಲಿ ನಾನು ರುಬ್ಕೊಂಡಿದ್ದೀನಿ, ರುಬ್ಬಿದ್ದಾಗಿದೆ, ಹಾಲೆಲ್ಲ ಚೆನ್ನಾಗಿದೆ ಬಂದಿದೆ. ಇವಾಗ ಇದನ್ನು ಸೋಸ್ಕೊಳ್ಬೇಕು. ನೀವು ಬಟ್ಟೆಲಾದ್ರೂ ಸೋಸ್ಕೊಳ್ಬೋದು, ಇಲ್ಲ ಅಂದರೆ ಈ ರೀತಿ ಜಾಲರಿಲಾದರೂ ಸೋಸ್ಕೊಳ್ಬೋದು. ನಾನು ಎರಡು ಸರಿ ಸೋಸ್ಕೋತೀನಿ. ಫಸ್ಟು ತರಿ ತರಿಯಾಗಿ ಅಂದರೆ ದಪ್ಪ ದಪ್ಪದೇನಿದೆ ಅದನ್ನು ಫಸ್ಟು ಸೋಸ್ಬಿಟ್ಟು ಎತ್ತಿಟ್ಕೊಳ್ತೀನಿ. ನಂತರ ಮತ್ತೆ ಚಿಕ್ಕ ಚಿಕ್ಕದನ್ನೆಲ್ಲ ಮತ್ತೆ ಸೋಸ್ಬಿಟ್ಟು ಎತ್ತಿಟ್ಕೊಳ್ತೀನಿ. ನೀವು ಇಲ್ಲ ಅಂದರೆ ಡೈರೆಕ್ಟ್ ಒಂದೇ ಸರಿ ಬಟ್ಟೆಲಿ ಕೂಡ ಸೋಸ್ಕೊಳ್ಬೋದು, ತೆಳುವು ಬಟ್ಟೆಯಲ್ಲೇ ಸೋಸ್ಕೊಳ್ಬೇಕು. ನೋಡಿ, ಇಲ್ಲಿ ಒಂದು ಸರಿ ಸೋಸಿದ್ದೆಲ್ಲ ನಾನು ತೋರಿಸ್ತಾ ಇದ್ದೀನಿ. ಇದರಲ್ಲಿ ಇನ್ನೂ ಸ್ವಲ್ಪ ಹಾಲಿನ ಅಂಶ ಇದೆ, ಹಾಗಾಗಿ ಇದನ್ನು ಮತ್ತೆ ನಾನು ಚೆಲ್ಲೋದಿಲ್ಲ, ಇನ್ನೂ ಒಂದು ಸರಿ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೀನಿ. ಒಂದು ಎರಡರಿಂದ ಮೂರು ಸರಿನಾದರೂ ಈ ರೀತಿ ರುಬ್ಬಿ ರುಬ್ಬಿ ಹಾಲನ್ನು ತಕ್ಕೊಳ್ಬೇಕು, ಒಂದೇ ಸರಿಗೆ ಬಿಡಬಾರ್ದು.
ಒಂದೆರಡು ಸರಿ ಆದರೂ ನೀವು ರುಬ್ಬಿಟ್ಟು ಹಾಲನ್ನು ತಕ್ಕೊಳ್ಬೇಕಾಗತ್ತೆ. ಇವಾಗ ಇದನ್ನು ಮತ್ತೆ ಒಂದು ಲೋಟದಷ್ಟು ನೀರನ್ನು ಹಾಕಿಬಿಟ್ಟು ರುಬ್ಕೊಳ್ಳೋಣ. ಒಂದು ಎರಡರಿಂದ ಎರಡೂವರೆ ಲೋಟದವರೆಗೂ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ಒಂದೂವರೆ ಕಪ್ ರಾಗಿ, ಅರ್ಧ ಕಪ್ ತೆಂಗಿನಕಾಯಿಗೆ ಒಂದು ಎರಡೂವರೆ ಲೋಟದಷ್ಟು ನೀರನ್ನು ಸೇರಿಸಿ ಸೇರಿಸಿ ರುಬ್ಕೊಳ್ತೀನಿ. ನಮ್ಮೂರ ಕಡೆ ಎಲ್ಲ ಶಿವರಾತ್ರಿ ಟೈಮಲ್ಲಿ ಮಾಡ್ಕೊಳ್ತಾರೆ ರಾಗಿ ಕಿಲ್ಸನ. ನಾನು ಹಬ್ಬ ಮುಗಿದ್ಮೇಲೆ ಮಾಡ್ತಾಯಿದ್ದೀನಿ. ಏನಕ್ಕಂದರೆ ಮೊನ್ನೆ ಇನ್ನೂ ಅಮ್ಮಂಗೆ ವೀಡಿಯೋ ಕಾಲ್ ಮಾಡಿದ್ದೆ. ನಾವಿರೋದು ಕೇರಳದಲ್ಲಿ, ಅಮ್ಮ ಇರೋರೆಲ್ಲ ಕರ್ನಾಟಕದಲ್ಲೇ ಇದ್ದಾರೆ. ಅವ್ರು ವೀಡಿಯೋ ಕಾಲ್ ಮಾಡಿದಾಗ ರಾಗಿ ಕಿಲ್ಸ ತಿಂತಾಯಿದ್ರು. ಆವಾಗ ನನಗೂ ತಿನ್ನಬೇಕು ಅನ್ನಿಸ್ತು. ಸೊ ಮಾಡ್ಕೊಳ್ಳೋಣ ಅಂತ ನಾನು ಇವತ್ತು ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮಗಂಗೂ ಅಂತೂ ತುಂಬಾ ಇಷ್ಟ. ಅವನು ಹೇಳ್ತಿದ್ದ, ಅಮ್ಮ ರಾಗಿ ಕಿಲ್ಸ ಮಾಡು ಕಿಲ್ಸ ಮಾಡು ಅಂತ. ಅವತ್ತು ನಾನು ಅಮ್ಮ ಮಾಡಿದ್ದನ್ನು ನೋಡಿಬಿಟ್ಟು ಓಕೆ ಮಾಡ್ಕೊಳ್ಳೋಣ ಅಂತ ಇವತ್ತು ಮಾಡ್ತಾಯಿದ್ದೀನಿ. ಸೊ ಇವಾಗ ಎರಡನೇ ಸರಿ ರುಬ್ಕೊಂಡಿರೋದನ್ನು ಇವಾಗ ಚೆನ್ನಾಗಿ ಸೋಸ್ಕೊಳ್ಳೋಣ. ಎಷ್ಟು ಸಾಧ್ಯನೋ ಅಷ್ಟು ಹಾಲನ್ನು ಪೂರ್ತಿಯಾಗಿ ತಕ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಎಲ್ಲ ರುಬ್ಕೊಂಡಿದ್ದಾಗಿದೆ, ಹಾಲು ತೆಗ್ದಿದ್ದಾಗಿದೆ. ಈ ರಾಗಿ ಸಿಪ್ಪೆನ ಇವಾಗ ಬಿಸಾಡ್ತೀನಿ. ನಾನು ಎರಡು ಸರಿ ರುಬ್ಕೊಂಡಿದ್ದೀನಿ. ಇಷ್ಟು ಕನ್ಸಿಸ್ಟೆನ್ಸಿಲಿ ನಮಗೆ ಹಾಲು ಸಿಕ್ಕಿದೆ. ಗಟ್ಟಿಯಾಗಿ ಹಾಲನ್ನ ತೊಗೊಂಡಿದ್ದೀನಿ. ಯಾವ ಪಾತ್ರೆಯಲ್ಲಿ ನಾನು ಕಿಲ್ಸ ಮಾಡ್ಕೋತೀನೋ ಅದೇ ಪಾತ್ರೆಯಲ್ಲಿ ಮತ್ತೊಂದು ಸರಿ ಸೋಸ್ಬಿಟ್ಟು ಹಾಲನ್ನ ತೆಗೆದಿಟ್ಕೊಂಡಿದ್ದೀನಿ. ಈಗ ಬೆಲ್ಲನ ಕರಗಿಸ್ಕೊಳ್ಳೋಣ. ನಾನಿಲ್ಲಿ ಒಂದು ಮುಕ್ಕಾಲು ಕಪ್ಪಿನಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ನಾನು ರಾಗಿನ ಯಾವ ಕಪ್ಪಲ್ಲಿ ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ ಒಂದು ಮುಕ್ಕಾಲು ಕಪ್ಪಿನಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಕಪ್ ರಾಗಿ, ಅರ್ಧ ಕಪ್ ತೆಂಗಿನಕಾಯಿಗೆ ಒಂದು ಮುಕ್ಕಾಲು ಕಪ್ಪನ್ನ ಹಾಕ್ಕೊಂಡಿದ್ದೀನಿ. ನೀವು ಬೇಕಂದರೆ ಎರಡು ಕಪ್ ಕೂಡ ಹಾಕ್ಕೊಳ್ಬೋದು. ನಮ್ಮನೇಲಿ ಸ್ವಲ್ಪ ಸ್ವೀಟ್ ಕಡಿಮೆನೇ ತಿನ್ನೋದ್ರಿಂದ ಒಂದು ಮುಕ್ಕಾಲು ಅಂದರೆ ಎರಡು ಲೋಟಕ್ಕೆ ಸ್ವಲ್ಪ ಕಡಿಮೆ ನಾನು ಬೆಲ್ಲನ ಹಾಕಿದ್ದೀನಿ. ಹಾಗೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಬೆಲ್ಲನ ಕರಗಿಸ್ಕೊಳ್ತೀನಿ. ಬೆಲ್ಲ ಕರಗಿದ್ರೆ ಸಾಕು, ಪಾಕ ಆಗೋದೇನು ಬೇಡ. ನೋಡಿ, ಇಲ್ಲಿ ಒಂದ್ಸರಿ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇಷ್ಟು ಥಿಕ್ನೆಸ್ ಆಗಿ ನಾನು ಹಾಲನ್ನ ತೊಗೊಂಡಿದ್ದೀನಿ. ತುಂಬ ತೆಳುಗೂ ಇರಬಾರ್ದು, ತುಂಬ ಗಟ್ಟಿಯಾಗೂ ಕೂಡ ಇರಬಾರ್ದು. ಈ ಕಡೆ ಬೆಲ್ಲ ಕೂಡ ಕರಗಿದೆ. ಈಗ ಬೆಲ್ಲನ ಶೋಧಿಸ್ಬಿಟ್ಟು ಹಾಕ್ಕೊಳ್ತೀನಿ. ಹಾಗೆ ಡೈರೆಕ್ಟಾಗೂ ಹಾಕ್ಬೋದು, ಆದರೆ ಬೆಲ್ಲದಲ್ಲಿ ಸ್ವಲ್ಪ ಕಸ ಎಲ್ಲ ಇರುತ್ತಲ್ಲ, ಹಾಗಾಗಿ ನಾನು ಸಾಮಾನ್ಯ ಸ್ವೀಟ್ ಮಾಡುವಾಗೆಲ್ಲ ಈ ರೀತಿ ಕರಗಿಸ್ಬಿಟ್ಟು ಶೋಧಿಸ್ಬಿಟ್ಟೆ ಹಾಕ್ಕೊಳ್ತೀನಿ. ರಾಗಿ ಹಾಲು ಒಂದು ಶೋಧಿಸಿ ಇಟ್ಕೊಂಡ್ಬಿಟ್ರೆ ನಿಮಗೆ ಕಿಲ್ಸ ಮಾಡ್ಕೊಳ್ಳೋದು ತುಂಬಾ ಈಸಿ. ಒಂದು ಐದು ಹತ್ತು ನಿಮಿಷದಲ್ಲಿ ಆಗೋಗ್ಬಿಡುತ್ತೆ ಹಾಲು ತೆಗೆದಿದ ನಂತರ. ಏನು ಕಡಿಮೆ ಇಂಗ್ರೀಡಿಯೆಂಟ್ ಕೂಡ ನಿಮಗೆ ಅದು ಜೋಡಿಸ್ಕೋಬೇಕು ಇದು ಜೋಡಿಸ್ಕೋಬೇಕು ಅಂತಲೂ ಏನಿಲ್ಲ. ಬೆಲ್ಲ ಒಂದು ಕರಗಿಸ್ಕೊಳ್ಳೋದು, ರಾಗಿ ಹಾಲನ್ನ ಒಂದು ಶೋಧಿಸಿ ಇಟ್ಕೊಂಡ್ಬಿಟ್ರೆ ಒಂದು ಐದು ಹತ್ತು ನಿಮಿಷದಲ್ಲಿ ಕಿಲ್ಸ ರೆಡಿಯಾಗೋಗ್ಬಿಡುತ್ತೆ. ನೋಡಿ, ಇಲ್ಲಿ ಈ ರೀತಿ ಒಂದ್ಸರಿ ಎಲ್ಲದನ್ನು ಮಿಕ್ಸ್ ಮಾಡಿ ನೋಡಿ. ನಿಮಗೆ ಬೇಕಾದ್ರೆ ಬೆಲ್ಲ ಬೇಕು, ಇನ್ನು ಸ್ವಲ್ಪ ಸ್ವೀಟ್ ಬೇಕು ಅನ್ಸಿದ್ರೆ ಇಲ್ಲೇ ನೀವು ಅಡ್ಜಸ್ಟ್ ಮಾಡಿ ಹಾಕ್ಕೊಳ್ಬೋದು. ನನಗಿದು ಪರ್ಫೆಕ್ಟಾಗಿದೆ, ಸಾಕು ಅನ್ಸುತ್ತೆ ಇಷ್ಟೇ. ಇವಾಗ ನಾನು ಇದನ್ನು ಒಲೆ ಮೇಲೆ ಇಟ್ಕೋತೀನಿ. ಅದಕ್ಕೂ ಮುಂಚೆ ಒಂದು ಪ್ಲೇಟಿಗೆ ತುಪ್ಪನ ಸವರ್ಬಿಟ್ಟು ಇಟ್ಕೊಳ್ತೀನಿ. ಯಾಕಂದರೆ ನಾವು ಈ ರಾಗಿ halbayi ಮಾಡಿದ ತಕ್ಷಣ ಬಿಸಿ ಇರುವಾಗಲೇ ಒಂದು ಪ್ಲೇಟಿಗೆ ಹಾಕಿಬಿಡಬೇಕು. ಅದಕ್ಕೋಸ್ಕರ ಮುಂಚೆನೇ ತುಪ್ಪನ ಸವರ್ಬಿಟ್ಟು ಇಡ್ತೀನಿ. ಹಿಂಗೆ ಮಾಡೋದ್ರಿಂದ ಅಂಟ್ಕೊಳ್ಳೋದಿಲ್ಲ, ತಳ ಹಿಡಿಯೋದಿಲ್ಲ. ಹಾಗಾಗಿ ಈ ರೀತಿ ಸ್ವಲ್ಪ ತುಪ್ಪನ ಪ್ಲೇಟಿಗೆ ಪ್ಲೇಟಿಗೆ ಅಥವಾ ಬೌಲಿಗೆ ನೀವೇನಕ್ಕೆ ಹಾಕೋತೀರೋ ಅದಕ್ಕೆ ಸ್ವಲ್ಪ ಈ ರೀತಿ ತುಪ್ಪನ ಸವರ್ಬಿಟ್ಟು ಹಾಕ್ಕೊಳ್ಳಿ. ಇದನ್ನು ಸೈಡಲ್ಲಿ ಇಟ್ಕೊಂಡ್ಬಿಟ್ಟು ಇವಾಗ ಒಲೆ ಒಲೆ ಮೇಲೆ ಹಾಲನ್ನು ಇಟ್ಕೊಳ್ಳೋಣ.
ಇದನ್ನು ನೀವು ಒಂದು ಹತ್ತು ನಿಮಿಷ ಆದರೂ ಕೈ ಬಿಡದೆ, ಒಂದು ಐದರಿಂದ ಹತ್ತು ನಿಮಿಷದ ಒಳಗೇ ಆಗುತ್ತೆ. ಅಲ್ಲಿವರೆಗೂ ಗಟ್ಟಿ ಆಗೋವರೆಗೂ ಸ್ವಲ್ಪನೂ ಕೈ ಬಿಡದೆ ಈ ರೀತಿ ತಿರುಗಿಸ್ತಾ ಇರಬೇಕು. ಮೊದಲಿಗೆ ನೀವು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ತಿರುಗಿಸ್ತಾ ಇರಬೇಕು. ಸ್ವಲ್ಪ ಅದು ಗಟ್ಟಿ ಆಗ್ತಾ ಬರುತ್ತಲ್ಲ, ಆವಾಗ ಕಂಪ್ಲೀಟಾಗಿ ಫ್ಲೇಮ್ನ ಕಡಿಮೆ ಇಟ್ಕೊಳ್ಬೇಕು. ಒಂದು ನಾಲ್ಕೈದು ನಿಮಿಷ ಆದ ನಂತರ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ಸ್ವಲ್ಪ ಗಂಟು ಗಂಟು ಥರ ಶುರು ಆಗ್ತಾ ಇದೆ. ನೀವು ಗಂಟು ಅಂದ್ಕೊಂಡು ಇದನ್ನು ಆಫ್ ಮಾಡಿ ಚೆಲ್ಲಿ ಬಿಡೋದಲ್ಲ. ತುಂಬ ಜನ ಹಾಗೆ ಅನ್ಕೋತಾರೆ, ಎಲ್ಲ ಕೆಟ್ಟೋಯ್ತು, ಅಯ್ಯೋ ಗಂಟು ಬಂತು ಅಂತ. ಆದರೆ ಗಂಟಲ್ಲ, ಅದು ಗಂಟು ಥರ ಕಾಣುತ್ತಷ್ಟೇ. ಅದು ಗಟ್ಟಿ ಆಗಲಿಕ್ಕೆ ಆ ರೀತಿ ಆಗ್ತಾ ಇರುತ್ತೆ. ಒಂದು ನಾ ಐದರಿಂದ ಹತ್ತು ನಿಮಿಷದಲ್ಲೇ ನಿಮಗೆ ಗಟ್ಟಿ ಆಗಿಬಿಡುತ್ತೆ. ನೋಡಿ ಇಲ್ಲಿ ಒಂದು ಆರು ಏಳು ನಿಮಿಷಕ್ಕೆ ಎಷ್ಟು ಗಟ್ಟಿ ಆಗ್ತಾ ಬರ್ತಾ ಇದೆ. ಇವಾಗ ಫ್ಲೇಮ್ನ ಪೂರ್ತಿಯಾಗಿ ಲೋಗಿ ಇಟ್ಕೋತೀನಿ. ಸ್ವಲ್ಪ ಗಟ್ಟಿ ಆಗೋವರೆಗೂ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ತಿರುಗಿಸ್ತಾ ಇರಬೇಕು. ಒಟ್ಟು ಕೈನ ಬಿಡಬಾರ್ದು, ತಿರುಗಿಸ್ತಾನೆ ಇರಬೇಕು. ಒಂದೆರಡು ನಿಮಿಷ ಆದ ನಂತರ ಪೂರ್ತಿಯಾಗಿ ಗಟ್ಟಿ ಆಗ್ತಾ ಬರ್ತಾ ಇದೆ. ನೋಡಿ ಇಲ್ಲಿ ಗಂಟು ಥರ ಕಾಣುತ್ತೆ, ಅದೇ ಇದು ಗಂಟಲ್ಲ, ಅದು ಗಟ್ಟಿ ಆಗ್ಲಿಕ್ಕೆ ಆಗ್ತಾ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರನೂ. ತುಂಬ ಸಿಂಪಲ್ಲಾಗಿ ಕೂಡ ಮಾಡ್ಕೊಳ್ಳೋ ಅಂಥದ್ದು. ಆವಾಗಲೇ ಹೇಳ್ದಂಗೆ ರಾಗಿ ಹಾಲು ಒಂದು ತೆಗ್ದಿಟ್ಕೊಂಡ್ಬಿಟ್ರೆ ಒಂದು ಐದು ಹತ್ತು ನಿಮಿಷದಲ್ಲಿ ಗಟ್ಟಿ ಆಗ್ತದೆ. ನೋಡಿ ಇಲ್ಲಿ ಒಂದು ಎರಡು ನಿಮಿಷಕ್ಕೆ ಮತ್ತೆ ಇನ್ನೂ ಗಟ್ಟಿ ಆಗ್ತಾ ಬಂತು. ಸ್ವಲ್ಪ ನೀವು ಆದಷ್ಟು ಈ ರೀತಿ ಅಲ್ಯೂಮಿನಿಯಂ ಪಾತ್ರೆಯಲ್ಲೇ ಮಾಡ್ಕೊಳ್ಳಿ. ಸ್ಟೀಲ್ ಪಾತ್ರೆಲ್ಲ ಏನಾಗ್ಬಿಡುತ್ತೆ, ತಳ ಹಿಡಿದ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಅಲ್ಯೂಮಿನಿಯಂ ಪಾತ್ರೆಯಲ್ಲೇ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಒಂದು ಎರಡು ನಿಮಿಷಕ್ಕೆ ಮತ್ತೆ ಇನ್ನೂ ಗಟ್ಟಿ ಆಯಿತು. ಯಾವುದೇ ರೀತಿ ಗಂಟಲ್ಲ ಇದು, ಗಂಟು ಥರ ಕಾಣಿಸುತ್ತೆ ಅಷ್ಟೇ. ಕೈ ಬಿಡದೆ ತಿರುಗಿಸ್ತಾ ಇರಬೇಕು. ಹೋಗ್ತಾ ಹೋಗ್ತಾ ಅದು ಪೂರ್ತಿ ಗಂಟೆಲ್ಲ ಒಡ್ಕೊಳ್ಳುತ್ತೆ, ಅದೇನು ಪ್ರಾಬ್ಲಮ್ ಇಲ್ಲ. ಗಟ್ಟಿ ಆಗ್ತಾ ಬರ್ತಾ ಇದೆ ನೋಡಿ. ಈ ಟೈಮಲ್ಲಿ ನಾನು ತುಪ್ಪನ ಹಾಕ್ಕೊಳ್ತೀನಿ. ತುಪ್ಪನೂ ಜಾಸ್ತಿ ಏನು ಹಾಕ್ಕೊಳ್ಳೋದು ಬೇಡ, ತುಪ್ಪ ಜಾಸ್ತಿ ಹಾಕಿದ್ರೆ ಮುಖ ತಿಕ್ಕತ್ತೆ, ತಿನ್ಲಿಕ್ಕಾಗೋದಿಲ್ಲ. ಒಂದೆರಡು ನಿಮಿಷ ಆದ ನಂತರ ಈ ರೀತಿ ಸ್ವಲ್ಪ ಗಟ್ಟಿ ಆದ ನಂತರ ನಾನು ಒಂದರಿಂದ ಒಂದೂವರೆ ಚಮಚದಷ್ಟು ತುಪ್ಪನ ಹಾಕ್ಕೊಳ್ತೀನಿ. ಅದು ಅದು ತಳ ಬಿಡಬೇಕು, ಅದಕ್ಕೋಸ್ಕರ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಒಂದೂವರೆ ಚಮಚದಷ್ಟು ತುಪ್ಪನ ಯೂಸ್ ಮಾಡಿರೋದು. ಮತ್ತು ಇದಕ್ಕೆ ಇನ್ಯಾವ ನಟ್ಸ್ ಇಲ್ಲ, ತುಪ್ಪ ಜಾಸ್ತಿ ಹಾಕಬೇಕು ಅಂತ ಏನಿಲ್ಲ. ಇವಾಗ ಒಂದ್ಸರಿ ಎಲ್ಲದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಬೇಯಿಸ್ಕೊಳ್ಬೇಕು ಅದನ್ನು, ಮತ್ತೆ ಹಸಿ ಇರುವಾಗಲೇ ತೆಗಿಯೋದಲ್ಲ. ಈ ರೀತಿ ತಳ ಬಿಡಬೇಕು. ತಳ ಬಿಡೋವರೆಗೂ ಒಂದು ಎರಡು ನಿಮಿಷ ಗೂರಾಡಿದ್ರೂ ಸಾಕಾಗತ್ತೆ. ನಿಮಗೆ ಪೂರ್ತಿಯಾಗಿ ಅದು ಬೆಂದಿದೆ ಅಂತ ಗೊತ್ತಾಗಬೇಕು ಅಂದರೆ ಕೈಗೆ ಸ್ವಲ್ಪ ನೀರನ್ನು ತಾಕಿಸ್ಕೊಂಡ್ಬಿಟ್ಟು ಹಚ್ಚಿಸ್ಕೊಂಡ್ಬಿಟ್ಟು ನೀವು ಮುಟ್ಟು ನೋಡ್ಬೋದು. ಆವಾಗ ಯಾವುದೇ ರೀತಿ ಅಂಟು ಬರಬಾರ್ದು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೋಡಿ ಇಲ್ಲಿ ತಳ ಎಲ್ಲ ಬಿಟ್ಕೊಂಡಿದೆ, ಈಗ ಬೆಂದಾಗಿದೆ, ನೀಟಾಗಿ ಬೆಂದಾಗಿದೆ. ಇನ್ನೂ ಒಂದು ರೀತಿಲಿ ನಿಮಗೆ ಬೆಂದಿದೆ ಅಂತ ಗೊತ್ತಾಗಬೇಕು ಅಂದರೆ ಈ ರೀತಿ ಸೌಟನ್ನು ಮೇಲೆ ಎತ್ತಿದಾಗ ಅದು ಲೇಯರ್ ಲೇಯರ್ ಆಗಿ ಕೆಳಗಡೆ ಬೀಳಬೇಕು. ಆವಾಗ ಅದು ಪರ್ಫೆಕ್ಟಾಗಿ ಬೆಂದಿದೆ ಕಿಲ್ಸ ಅಂತ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಲೇಯರ್ ಲೇಯರ್ ಆಗಿ ಬೀಳ್ತಾ ಇದೆ. ಈ ರೀತಿವರೆಗೂ ಬೇಯಿಸ್ಕೊಳ್ಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಐದರಿಂದ ಹತ್ತು ನಿಮಿಷದವರೆಗೂ ಬೇಯಿಸ್ಕೊಳ್ಬೇಕು. ಇವಾಗ ಇದು ಗಟ್ಟಿಯಾಗಿದೆ, ಸಾಕು, ಇದು ಚೆನ್ನಾಗೂ ಕೂಡ ಬೆಂದಿದೆ. ಇವಾಗ ಇದನ್ನು ತುಪ್ಪ ಸವರಿರೋ ಅಂಥ ಪ್ಲೇಟಿಗೆ ಹಾಕ್ಕೊಳ್ತೀನಿ. ಬಿಸಿ ಇರುವಾಗಲೇ ತುಪ್ಪ ಸವರಿರೋ ಪ್ಲೇಟಿಗೆ ಹಾಕ್ಕೊಳ್ಬೇಕು.
ಹಾಕಿ ಇದನ್ನು ಒಂದು ನಾಲ್ಕರಿಂದ ಐದು ಗಂಟೆಗಳ ಕಾಲ ಬಿಡಬೇಕು. ಅದು ತಣ್ಣಗಾಗಲಿಕ್ಕೆ ಬಿಡಬೇಕು. ಸ್ವಲ್ಪ ಗಟ್ಟಿನೂ ಆಗುತ್ತೆ, ಅಲ್ಲಿವರೆಗೂ ಬಿಡಬೇಕು. ಇದು ಮಾಡಿದ ತಕ್ಷಣ ತಿನ್ನೋ ಅಂಥ ಸ್ವೀಟ್ ಅಲ್ಲ, ಹಾಗಾಗಿ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತಾರೆ. ಯೂಶಲಿ ನಾವು ರಾತ್ರಿ ಮಾಡಿ ಬೆಳಗ್ಗೆನೂ ತಿಂತೀವಿ, ಇಲ್ಲ ಅಂದರೆ ನೀವು ರಾಗಿನೇ ರಾತ್ರಿನೇ ನೆನೆಸಿಟ್ಟಿದ್ರೆ ಬೆಳಗ್ಗೆ ಮಾಡಿ ತಿರುಗಿ ರಾತ್ರಿ ನೀವು ತಿನ್ಬೋದು. ಸ್ವಲ್ಪ ತಿನ್ನಲಿಕ್ಕೂ ಕೂಡ ಅದೇ ಟೈಮ್ ಹಿಡಿಯುತ್ತೆ. ಇವಾಗ ಇದನ್ನೆಲ್ಲ ಸೆಟ್ ಮಾಡ್ತೀನಿ ನಾನು. ಒಂದು ಸ್ವಲ್ಪ ಸೌಟಿಗೆ ತುಪ್ಪನ ಸವರ್ಬಿಟ್ಟು ಪೂರ್ತಿಯಾಗಿ ಸೆಟ್ ಮಾಡ್ತೀನಿ. ಎಷ್ಟು ಜೆಲ್ಲಿ ಥರ ಕಾಣಿಸ್ತಾ ಇದೆ ನೋಡಿ ನಿಮಗೆ, ಸಖತ್ತಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ. ಅದರಲ್ಲೂ ಸ್ವಲ್ಪ ನಾನು ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ನೋದು ತುಂಬಾ ಜಾಸ್ತಿ. ಕಿಲ್ಸನ್ನು ತಣ್ಣಗಿದ್ದಷ್ಟು ನನಗಿಷ್ಟ ಆಗುತ್ತೆ. ಇವಾಗ ಇದು ಸೆಟ್ ಮಾಡಿದ್ದೀನಿ, ಒಂದು ಐದು ಗಂಟೆಗಳ ಕಾಲ ಬಿಡ್ತೀನಿ. ಒಂದು ಐದು ಗಂಟೆ ಆದ ನಂತರ ಮತ್ತೆ ನಿಮಗೆ ತೋರಿಸ್ತೀನಿ. ಈ ರೀತಿ ಮತ್ತೆ ಒಂದ್ಸರಿ ಎಲ್ಲದನ್ನು ಸೆಟ್ ಮಾಡಿ ಇಡೋಣ. ಇದನ್ನು ಒಂದು ಐದು ಗಂಟೆ ಆದ ನಂತರ, ಅಂದರೆ ನಾನು ಸಂಜೆಗೆ ಇದನ್ನು ಕಟ್ ಮಾಡಿದೆ, ಬೆಳಗ್ಗೆ ಮಾಡಿದ್ದೆ, ಸಂಜೆ ಇದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಗಟ್ಟಿಯಾಗಿದೆ. ಇವಾಗ ನೀವು ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಚಾಕುವಿಂದ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಕಟ್ ಮಾಡುವಾಗ್ಲೂ ನನ್ನ ಮಗ ಹೇಳ್ತಿದ್ದ, ಅಮ್ಮ ಬೇಗ ಕಟ್ ಮಾಡು, ನಾನು ತಿನ್ನಬೇಕು ಅಂತ. ಅಷ್ಟು ಇಷ್ಟ ಅವನಿಗೆ. ಸೊ ನಾನು ಕಟ್ ಮಾಡೋವರೆಗೂ ಅವನಿಗೆ ಪೇಷನ್ಸ್ ಇರಲಿಲ್ಲ, ಮಾಡು ಮಾಡು ಅಂತ ಹೇಳ್ತಾ ಇದ್ದೆ. ಆಮೇಲೆ ಮಾಡಿ ಕೊಟ್ಟೆ ಫಸ್ಟ್ ಅವನಿಗೆ, ಆಮೇಲೆ ವೀಡಿಯೋನ ಎಕ್ಸಿಕ್ಯೂಟ್ ಮಾಡಿದ್ದು ನಾನು. ನೋಡಿ ಇಲ್ಲಿ ತುಂಬ ಚೆನ್ನಾಗಿ ನಿಮಗೆ ಯಾವ ಶೇಪಿಗೆ ಬೇಕಾದ್ರೂ ಕಟ್ ಮಾಡ್ಕೊಳ್ಬೋದು. ಯಾವುದೇ ರೀತಿ ನಿಮಗೆ ಚಾಕುಗೂ ಕೂಡ ಅಂಟ್ತಾ ಇಲ್ಲ, ಅಷ್ಟು ಪರ್ಫೆಕ್ಟಾಗಿ ಬೇಯಿಸ್ಕೊಳ್ಬೇಕು ನೀವು. ಆವಾಗಲೇ ನಾನು ಹೇಳ್ದಂಗೆ ಸ್ವಲ್ಪ ಕೈಯಿಗೆ ನೀರು ಹಚ್ಬಿಟ್ಟು ನೋಡಿ, ಅಲ್ಲಿವರೆಗೂ ನಿಮಗೇನಾದ್ರು ಅಂಟ್ತಾ ಇದ್ದರೆ ಅದನ್ನು ಮತ್ತೆ ಒಂದರಿಂದ ಎರಡು ನಿಮಿಷ ಬೇಯಿಸ್ಕೊಳ್ಬೇಕಾಗತ್ತೆ. ನಾನು ಈ ಸೈಜ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಅವತ್ತೇ ತಿನ್ನಬೇಕು ಅಂತೇನಿಲ್ಲ, ಒಂದು ಎರಡು ದಿನ ಮೂರು ದಿನ ಇಟ್ಟು ಕೂಡ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ರೀತಿ ಗಟ್ಟಿ ಆಗೋದಿಲ್ಲ, ಇದೇ ಅಳತೆಲೆ ನಿಮಗೆ ಇರುತ್ತೆ. ಈ ಸೈಜಲ್ಲಿ ನಾನು ಕಟ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲೀಸಿಗೆಲ್ಲ ಶೇರ್ ಮಾಡಿ. ಹಾಗೆ ಲೈಕ್ ಮತ್ತು ಕಮೆಂಟ್ ಕೊಡೋದನ್ನು ಕೂಡ ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರೋ ಅವರೆಲ್ಲ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you for watching.